ಒಟ್ಟಾರೆ ಬೇಕಾಗಿರೋದೇನು ಏರ್ ಪಾಸ್ ಆಗ್ದಂಗೆ ಮಾಡ್ಬೇಕಷ್ಟೇ ಸೈಲೇಜ್ ಮಾಡೋಕ್ಕೆ. ಅದೊಂದು ಸಿಂಪಲ್ ಮೆಥಡ್ ಏನಪ್ಪ ಅಂತಂದರೆ, ಕೆಳಗಡೆ ಒಂದು ಟಾರ್ಪಲ್ ಹಾಕೊಂಡಿದ್ದೀನಿ, ಮೇಲ್ಗಡೆಗೆ ಎರಡು ಟಾರ್ಪಲ್ ಹಾಕ್ಬಿಟ್ಟು ಮಣ್ಣು ಹಾಕಿದ್ದೀನಿ ಇಷ್ಟೇ ಸರ್. ನನ್ನ ಪ್ರಕಾರ ಇಷ್ಟೇ ಸೈಲೇಜು. ಸೈಲೇಜು ನಾನು ಗುಂಡಿ ತೆಗಿಸ್ಬೇಕು, ಅದಕ್ಕೆ ಮತ್ತೆ ಕಾಂಕ್ರೀಟ್ ಹಾಕ್ಸ್ಕೊಂಡು 2 ಲಕ್ಷ ಎಲ್ಲ ಖರ್ಚು ಮಾಡ್ಕೊಳ್ಳೋದು. 2 ಲಕ್ಷಕ್ಕೆ 2 ಹಸು ಬರುತ್ತೆ ಸರ್. ಇವಾಗ ಗುಂಡಿ ಮಾಡ್ಕೊಂಡ್ರೆ ನಿಮಗೆ ಶ್ರಮ ಜಾಸ್ತಿ, ಒಳಗಡೆಗೆ ಹೋಗ್ಬೇಕು, ಬಗಿಬೇಕು, ಅದನ್ನು ಮೇಲಕ್ಕೊಬ್ರು ಒರೆಸ್ಬೇಕು, ಮೇಲಕ್ಕೊಬ್ರು ಸುರ್ಕೋಬೇಕು. ಇದು ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರು ಬರ್ತಾರೆ, ತುಂಬ್ಕೊಂತಾರೆ, ಆರಾಮಾಗಿ ಹೋಗ್ತಾರೆ. ನನ್ನ ಪ್ರಕಾರ ಇದೇ ಬೆಸ್ಟ್ ಸೈಲೇಜ್. ಎಲ್ಲ ಜಾಗಕ್ಕೂ ಕವರ್ ಆಗಬೇಕಲ್ಲ ಸ್ಮೂತಾಗಿ, ಏನು ಮಾಡೋದು ಅಂತ ಐಡಿಯಾ ಮಾಡಿದಾಗ ಮಣ್ಣು ಹಾಕೋದ್ರಿಂದ ಕವರ್ ಆಗುತ್ತೆ ಅಂತ ನಂದೇ ಒಂದು ಐಡಿಯಾ ಮಾಡ್ಕೊಂಡೆ ನಾನು ಅವಾಗ. ಮಣ್ಣು ಹಾಕೋದ್ರಿಂದ ಏನು ತೊಂದರೆ ಏನಾಗಲ್ಲ, ಒಳಗಡೆ ಬೀಳ್ದಂಗೆ ಟಾರ್ಪಲ್ ಹಿಂದಕ್ಕೆ ಹಾಕೊಂತ ಇರ್ಬೇಕು ಅಷ್ಟೇ, ಸಿಂಪಲ್ ಅದು. ಹೊರಗಡೆಯಿಂದ ಜೋಳದ ಕಡ್ಡಿ ಕಟ್ ಮಾಡ್ಕೊಂಡು ಬರೋದೇ ಕಮ್ಮಿ ಆಗ್ಬಿಟ್ಟಿದೆ, ಅಲ್ಲೇ ರೆಡಿ ಪುಡಿ ಮಾಡ್ಕೊಂಡು ತಗೊಂಬರ್ತಾ ಇದ್ದಾರೆ ಇವಾಗ. ಇವಾಗ ಏನು ಮಾಡ್ತಾರೆ, ನಮಗೂ ಅಷ್ಟೇ, ಇಲ್ಲಿ ಆರಾಮಾಗಿ ರೋಡು ಬರ್ತಾರೆ, ರಿವರ್ಸ್ ಬಂದ್ಬಿಟ್ಟು ಇಲ್ಲಿ ಸುರಿದ್ಬಿಟ್ಟು ಹೋಗ್ತಾರೆ. ನಾನು ಟಾಪಲ್ಲೆಲ್ಲ ಹಾಸ್ಕೊಂಡಿರ್ತೀನಿ, ಲೆವೆಲ್ ಮಾಡ್ಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊತೀನಿ. ಸಿಂಪಲ್ ಕೆಲಸ, ಅದು ಸಿಂಪಲ್ ಆಗಿಬಿಟ್ಟಿದೆ ಕೆಲಸ ಈಗ. ಇದು 2 ತಿಂಗಳಿಗೆ ಒಂದಿನ ಮಾಡ್ಕೊತೀನಿ ಕೆಲಸನ, ಯಾವಾಗಲೂ ಏನು ಶ್ರಮ ತಾಳಕ್ಕೆ ಹೋಗಲ್ಲ ನಾನು. 2ರಿಂದ 4 ತಿಂಗಳಿಗೆ ಆಗ ಮೇವು ಇರ್ತೀನಿ ಹತ್ರ ಯಾವಾಗಲೂ. 2 ತಿಂಗಳಿಗೆ ಒಂದು ಸಲ ಹಿಂಗೆ ಮಾಡ್ಕೊತೀನಿ ಸರ್. ನಾವು ಸಿಂಪಲಾಗಿ ಒಂದು ಸೈಲೇಜ್ ಮಾಡಿದ್ದೀವಿ. ನಿಮ್ಗೆ ಯಾವ ಥರ ಸಿಂಪಲ್ ಅಂತಂದರೆ, ನಾವು ಗುಂಡಿ ಮಾಡ್ಕೊಳ್ಳೋದು, ಅದರೊಳಗೆ ತುಂಬೋದು, ಅದರೊಳಗಿಂದ ಒತ್ತಕ್ಕಾದಷ್ಟು ಶ್ರಮವಂತೂ ಇಲ್ಲ ನಮ್ಮ ಸಿಂಪಲ್ಲು. ಸಿಂಪಲ್ ಅಂದರೆ ಏನು ಸರ್ ನೋಡಿದೆ, ಇದು ನಮ್ದು ಆಲ್ರೆಡಿ ಒಂದು ಗೋಡೆ ಇತ್ತು, ಗೋಡೆಗೆ ಒಂದು ಎಲ್ ಶೇಪ್ ಒಂದು ಕಾಂಪೌಂಡ್ ಥರ ಕಟ್ಕೊಂಡಿದ್ದೀವಿ. ಹೊರಗಡೆಯಿಂದ ಕಟ್ ಮಾಡ್ಕೊಂಬರ್ಬೇಕು ಅಂದರೆ ಹೊರಗಡೆಯಿಂದ ಕಟ್ ಮಾಡ್ಕೊಂಬಂದು ಡೈರೆಕ್ಟ್ ಬಂದು ಇಲ್ಲಿ ಸುರಿತೀವಿ. ಆ ನೀಟಾಗಿ ಪ್ರೆಸ್ ಮಾಡ್ಕೊಂಡು ಮೇಲ್ಗಡೆಗೆ ಎರಡು ಕೋಟಿಂಗ್ ಟಾರ್ಪಲ್ ಹಾಕೊಂತೀವಿ ನಾವು. ಸೈಡಲ್ಲಿ ನೋಡಿ ಸರ್, ಇದರ ಟಾಪಲ್ ಹಾಕೊಂತೀವಿ. ಇದರ ಮುಂಚೆನೇ ರೆಡಿ ಹಾಕೊಂಡಿರ್ತೀವಿ, ಕೆಳಗಡೆಗೆಲ್ಲ ಟಾಪಲ್ ಹಾಕೊಂಡಿರ್ತೀವಿ. ಮೇಲ್ಗಡೆಗೆ ಒಂದು ಈ ಥರದ ಒಂದು ಟಾಪಲ್ ಹಾಕೊಂಡ್ಬಿಟ್ಟು ಮೇಲ್ಗಡೆಗೆ ಅದ್ರ ಮೇಲೆ ಸ್ವಲ್ಪ ಗಟ್ಟಿಯಾಗಿರೋ ಟಾಪಲ್ ಹಾಕಿ, ಜಾಸ್ತಿ ಏನು ಬೇಡ, ಬಾರ್ಡ್ರಿಗೆಲ್ಲ ಒಂದು ಅರ್ಧ ಅಡಿ ಹೈಟಿಗೆ ಒಂದು ಮಣ್ಣು ಹಾಕೊಳ್ರಿ, ಲೈಟಾಗಿರೋ ಮಣ್ಣು. ಮೇಲ್ಗಡೆಗೆಲ್ಲ ಒಂದು ಇಂಚ ಸುಮ್ಮನೆ ಎರ್ಚಿದ್ರೆ ಸಾಕು. ಮೇಲ್ಗಡೆಗೆಲ್ಲ ಒಂದು ಸ್ವಲ್ಪನೂ ಮೇವು ಕೆಡಲ್ಲ ನಿಮಗೆ. ನೀವು ಆರಾಮ ತಗೋಬೇಕಾ, ಆರಾಮಾಗಿ ನೆಲದ ಲೆವೆಲ್ಗೆ ಬರ್ತೀರಾ, ತಗೋತೀರಾ, ಹೋಗ್ತೀರಾ. ನೋಡ್ರಿ, ಕ್ವಾಲಿಟಿನೂ ಸಹಿತ ಒಂದು ಸ್ವಲ್ಪನೂ ಕೆಡಲ್ಲ, ಒಂದು ಸ್ವಲ್ಪನೂ ಕೆಡಲ್ಲ. ಅಂದರೆ ಯಾವ ಥರ ಇರಬೇಕು ಅಂತಂದರೆ ನೋಡಿ ಸರ್, ಈಗ ಇದು 11 ಅಡಿ ಇದೆ ಸರ್. ಇದು 11 ಅಡಿ ಇರೋದಕ್ಕೆ ನಮಗೆ 4 ಅಡಿ ಮಾತ್ರ ಹೈಟ್ ಮಾಡ್ತೀವಿ ಸರ್ ನಾವು. ಇದು 10 ಹಸುಗೆ ಸರ್, ಇದು 11 ಅಡಿ 4 ಅಡಿ ಹೈಟ್ ಮಾತ್ರ ಮಾಡಬೇಕು. ಈ ಏನೋ 11 ಅಡಿಗೆ ನೀವು ಏನಾದ್ರು 8 ಅಡಿ ಇದೆ ನಮ್ದು, ಇನ್ನೂ ಮಾಡಿದ್ರೆ ಇನ್ನೂ ಡಬಲ್ ಇದೆ. 11 ಅಡಿಗೆ ಏನಾದರೂ ನಾವು ಏನೋ 8 ಅಡಿಗೆ ಮಾಡಿದ್ರೆ ಸರ್ ಮಿನಿಮಮ್ 20 ಹಸು ಇರಬೇಕು. ಯಾಕೆಂದರೆ ಸರ್, ಇದು ನಮ್ಮದು ಈ ಥರ ಸೈಲೇಜ್ ಎಲ್ಲ ಹಿಂಗೆ ಹಿಂಗೆ ತಗೊಂಡು ಹೋಗ್ತೀವಿ, ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತೀವಿ. ಈಗ ಗುಂಡಿ ಇರೋದಾದರೆ ಗುಂಡಿ ಮೇಲ್ಗಡೆಯಿಂದ ತೆಗೆಯೋದ್ರಿಂದ ಅದು ಬೇರೆ ಥರ ಸಿಸ್ಟಮ್ಮು, ಇದೇ ಬೇರೆ ಸಿಸ್ಟಮ್ಮು. ಇದು ನಮಗೆ ಮಿನಿಮಮ್ ಪ್ರತಿದಿನ 4ರಿಂದ 5 ಇಂಚು ಒಳಗಡೆ ತಗೊಂಡು ಹೋಗ್ಬೇಕು ನಾವು. ಯಾಕೆಂದರೆ ಪ್ರತಿದಿನ 4ರಿಂದ 5 ಇಂಚು ಸರ್ ಅದು ಒಳಗಡೆ ಏರ್ ತಗೊಂಡಿರುತ್ತೆ, ಅದನ್ನು ಗಾಳಿ ತಗೊಂಡಿರುತ್ತೆ. ಅಷ್ಟನ್ನು ನಾವು ಬೆಳಗ್ಗೆ ತೆಗೆದಾಕ್ಬಿಡ್ಬೇಕು. ಬೆಳಗ್ಗೆ ತೆಗೆದ್ಬಿಟ್ಟು ಹಸುಗಳಿಗೆ ಹಾಕ್ಬೇಕು, ಅದು ಪ್ರಾಬ್ಲಮ್ ಆಗಲ್ಲ. ನೀವೇನಾದರೂ ಹಸುಗಳು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಮಾಡಿ. ಈಗ 5 ಹಸು ಇದೆ ಅಂತ ಅಪ್ರಾಕ್ಸಿಮೇಟ್ ಇಟ್ಕೊಂಡ್ರೆ 5 ಅಡಿ ಮಾತ್ರ ಅಗಲ ಇರ್ಬೇಕು ಸರ್. ಇದು ಉದ್ದ ಎಷ್ಟಾದ್ರೂ ಇಟ್ಕೊಳ್ಳಿ ಸರ್, ತೊಂದರೆ ಇಲ್ಲ. ಅಗಲ 5 ಅಡಿ ಇರಬೇಕು, 4 ಅಡಿ ಹೈಟ್ ಇರಬೇಕು.
4 ಅಡಿ ಹೈಟ್ ಇರಬೇಕು. ಇದು 5 ಹಸುಗೆ ತೊಂದರೆ ಇಲ್ಲ. ಒಂದು ಹಸು 2 ಹಸು ಮಾಡಿರೋ ಮಾತ್ರ ಸರ್ ಯಾವುದೇ ಕಾರಣಕ್ಕೂ ಇದಕ್ಕಂತೂ ಸೈಲೇಜ್ಗೆ ಹೋಗಬೇಡಿ. ನೀವು ಬ್ಯಾಗಲ್ಲಿ ಮಾಡ್ಕೊಳ್ರಿ, ಯಾಕೆಂದರೆ ಬ್ಯಾಗಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ನೀವೇನಾದ್ರು ಈ ಥರ ಮಾಡೋಕೆ ಹೋದರೆ, ಯಾಕೆಂದರೆ ಪ್ರತಿದಿನ ಜಾಸ್ತಿ ಮೇವು ತೆಗಿಯೋಕ್ಕಾಗಲ್ವಲ್ಲ, ಹಾಗೇನಾಗ್ಬಿಡುತ್ತೆ, ಮೇವು ಕೊಳ್ತೋಗ್ಬಿಡುತ್ತೆ. ನಾವು ನಮ್ಮ ಹಸು ತೆಗಿಬೇಕಲ್ಲ, ಅಷ್ಟು ತಕ್ಕನಾಗಿ ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬರುತ್ತೆ, ಈಸಿ ಕೆಲಸ, ಕೆಲಸ ತುಂಬ ಈಸಿ, ಖರ್ಚು ಕಡಿಮೆ ನಿಮಗೆ. ನಿಮಗೆ ಖರ್ಚಂತೂ ಝೀರೋ ಅಂತ ನನ್ನ ಪ್ರಕಾರ ಝೀರೋ ಖರ್ಚು. ಯಾವಾಗಲೂ ನೀವು ಗುಂಡಿ ಒಳಗೆ ಇಳಿಬೇಕು, ತೆಗಿಬೇಕು, ಒತ್ತಾಕಬೇಕು, ಇಬ್ಬರು ಬೇಕು ಸರ್. ನಮಗೆ ಸಿಂಪಲ್ ಸರ್, ಬೆಳಿಗ್ಗೆ ಓಪನ್ ಮಾಡ್ತೀವಿ, ಎಷ್ಟು ಬೇಕು ಅಷ್ಟು ತಗೊತೀವಿ. ಮಣ್ಣಿರುತ್ತೆ ಮೇಲ್ಗಡೆ, ಮಣ್ಣನ್ನು ಇಂದು ಸ್ವಲ್ಪ ಹಿಂದಕ್ಕೆ ದೂಕೊಂತೀವಿ. ವಾರಕ್ಕೊಂದಿನ ಮಣ್ಣು ಜಾಸ್ತಿ ಆಗಿರುತ್ತಲ್ಲ, ಆ ಮಣ್ಣು ತೆಗೆದ್ಬಿಟ್ಟು ಹೊರಗಡೆ ಹಾಕೊಂತೀವಿ ಸರ್. ಮಣ್ಣನ್ನು ಬಾರ್ಡ್ರಿಗೆಲ್ಲ ಸರ್, ಬಾರ್ಡ್ರಿಗೆ ಏನು ಬಾರ್ಡ್ರ್ ಇರುತ್ತೆ ಅಲ್ಲಿಗೆಲ್ಲ ಮಿನಿಮಮ್ಮು ಒಂದು ಅರ್ಧ ಅಡಿ ಮಣ್ಣು ಹಾಕ್ಬೇಕು ವೆಯ್ಟು. ಇದು ಸೆಂಟ್ರಿಗೆಲ್ಲ ನೋಡಿ ಸರ್, ಸಿಂಪಲಾಗಿ ಹಾಕಿದ್ದೀವಿ ನಾವು. ಯಾಕೆ ಅಂತಂದರೆ ಗಾಳಿ ಆಡಬಾರ್ದು ಅಂತ. ನಮ್ದು ಏನೇ ಗಾಳಿ ಇದ್ರೂ ಪ್ರೆಸ್ ಆಗ್ತಾ ಇರುತ್ತೆ ಇದು, ಗಾಳಿ ಆಡ್ದಾಗ ಮಣ್ಣು. ಇದು ಸ್ವಲ್ಪ ಗಟ್ಟಿ ಟಾರ್ಪಲ್ ಹಾಕಿರ್ತೀವಿ ಇದಾಕೋದಕ್ಕೆ ಅಂತ. ಇದು ಕೆಳಗಡೆ ಈ ಥರ ಟಾರ್ಪಲ್ ಇದೆ, ಇದು ತುಂಬ ತೆಳು ಟಾರ್ಪಲ್ಲು. ಇದು ಯಾವುದೇ ಕಾರಣಕ್ಕೂ ಏರ್ ಪಾಸ್ ಮಾಡಿಸ್ಕೊಳ್ಳಲ್ಲ. ಇದು ಎಷ್ಟೇ ಮಣ್ಣು ಹಾಕಲಿ ಕಲ್ಲು ಬಿದ್ರೂ ತೂತಾಗಲ್ಲ ಈ ಕ್ವಾಲಿಟಿ ಟಾರ್ಪಲ್ಲು. ಹಂಗಾಗಿ ಈ ಕ್ವಾಲಿಟಿ ಟಾರ್ಪಲ್ನ ಯೂಸ್ ಮಾಡಿದ್ದೀವಿ. ಇಷ್ಟು ಮಣ್ಣು ಹಾಕೋತೀವಿ ನಾವು, ಸಿಂಪಲಾಗಿ ಮಣ್ಣು. ಇದು ಹಾಕೋದ್ರಿಂದ ಒಂದು ಸ್ವಲ್ಪನೂ ಏರ್ ತಗೊಳ್ಳಲ್ಲ. ಅದು ಈಸಿ ಕೆಲಸ, ಸಿಂಪಲ್ ಸರ್. ಸೈಲೇಜ್ ಕಟ್ಸ್ಕೋಬೇಕು, ಸೈಲೇಜ್ ಕಟ್ಸ್ಕೋಬೇಕು, ತೀರಾ ತಲೆಗೆಡ್ಸ್ಕೊಳ್ಳೋದು ಏನು ಬೇಡ. ನೀಟಾಗಿ ಸೈಲೇಜ್ ಇರಲಿ. ಸೈಲೇಜ್ ಯಾವುದೇ ಕಾರಣಕ್ಕೂ ಸರ್ ಫಂಗಸ್ ಬಂತು ಅಂದರೆ ನಿಮ್ಮ ಹಸುವಿನಲ್ಲಿ ಸರ್ ಕಾಯಿಲೆ ಜಾಸ್ತಿ ಆಗುತ್ತೆ. ಫಂಗಸ್ ಬಂದಿದೆಯಾ ಇಲ್ವ ಅಂತ ನೋಡ್ಕೊಂಡು ಯೂಸ್ ಮಾಡಬೇಕು. ಫಂಗಸ್ಸು ನೀವು ಕರೆಕ್ಟಾಗಿ ಯೂಸ್ ಮಾಡಿದರೆ ಫಂಗಸ್ ಅಂತೂ ಬರಲ್ಲ. ನೀವು ಎಷ್ಟು ತೆಗಿಬೇಕು ಅಷ್ಟು ನೀಟಾಗಿ ಮಾಡ್ಕೊಳ್ರಿ ಸರ್. ಸೈಲೇಜ್ ಬ್ಯಾಗಲ್ಲಿ ನೀವು ಸೈಲೇಜ್ ಬ್ಯಾಗಲ್ಲಿ ಮಾಡಿದರೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸರ್ ಅದು. ಈಗ 1 ಟನ್ ಬ್ಯಾಗು, 2 ಟನ್ ಬ್ಯಾಗು ಯಾವುದೇ ಯೂಸ್ ಮಾಡಿ, ಒಳಗಡೆ ಕವರ್ ಇದ್ದರೆ ಡೈಲಿ 10 kg, 20 kg, 30 kg ತೆಗೆದ್ರೂ ತೊಂದರೆ ಇಲ್ಲ ಅದು. ಅಕಸ್ಮಾತ್ ಏನಾದ್ರು ನೀವು ಹಸುಗಳು ಕಡಿಮೆ ಇದ್ದು ಬ್ಲ್ಯಾಕ್ ಕಲರ್ ಬ್ಯಾಗ್ ಬರುತ್ತೆ, ಈಗೆಲ್ಲ ಬ್ಲ್ಯಾಕ್ ಕಲರ್ ಬ್ಯಾಗ್ ಯೂಸ್ ಮಾಡ್ತಾ ಇದ್ದಾರೆ. ಅದು ಹೆಂಗಾಗುತ್ತೆ ಅಂದರೆ ಸರ್, ಅದು ಮಿನಿಮಮ್ ಒಂದು 3ರಿಂದ 4 ಇಂಚು ತಕ್ಕಂಥ ಒಳಗಡೆ ಹೋಗ್ತಾ ಇರ್ಬೇಕು ನೀವು. 5 ಟನ್ನಿನ ಬ್ಯಾಗು ಸರ್ ಇಷ್ಟು ಅಗಲ ಬರುತ್ತೆ, ಅಷ್ಟು ಅಗಲಕ್ಕೂ ನೀವು 4 ಇಂಚು ತೆಗಿಬೇಕು ಅಂತಂದರೆ ಮಿನಿಮಮ್ 7ರಿಂದ 8 ಹಸು ಇರಲೇಬೇಕು ನಿಮಗೆ. 7ರಿಂದ 8 ಹಸು ಸರ್ 200ರಿಂದ 220 kg ಮೇವು ತೆಗೆದಾರೆ ಸರ್ ಪ್ರತಿದಿನ ನೀವು. ಆ 5 ಟನ್ನಲ್ಲಿ ಬ್ಯಾಗಲ್ಲಿ ಮಾಡಿರಿ. ಇಲ್ಲ ನೀವು 3 ಟನ್ ಬ್ಯಾಗಲ್ಲಿ ಮಾಡಿದಾರೆ ನೀವು 5 ಹಸುವಿಂದ 4ರಿಂದ 5 ಹಸು ಇದ್ದರೆ 3 ಟನ್ ಬ್ಯಾಗಲ್ಲಿ ಮಾಡಿರಿ. 3 ಹಸುಗಿಂತ ಒಳಗಡೆ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಕವರ್ ಇರೋ ಬ್ಯಾಗ್ನೇ ಯೂಸ್ ಮಾಡಬೇಕು. ಕವರ್ ಅಂದರೆ ಒಳಗಡೆ ಇನ್ನರ್ ಲೈನರ್ ಕವರ್ ಬರುತ್ತೆ. ಕೆಲವರು ಇಲ್ಲ ಕವರು ನಮ್ಮ ಪದೇ ಪದೇ ಕವರ್ ಹಂಚ್ಬೇಕು ಅಂತ ಬ್ಲ್ಯಾಕ್ ಕವರ್ ಕೇಳ್ತಾ ಇದ್ದಾರೆ. ಆದರೆ ಮೇಲ್ಗಡೆ ಒಂದು ಲೇಯರು ಮೇವೇ ಹೋಗ್ತಾ ಇದೆ, ಫಂಗಸ್ ಬಂದರೆ ಮೇವು ತಿಂದರೆ ನಿಮ್ಗೆ ಅಲ್ಲೆಲ್ಲ ಲಾಸ್ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಸೈಲೇಜಲ್ಲಿ ಮಾತ್ರ ತುಂಬ ಹುಷಾರಾಗಿ ಮಾಡ್ಕೊಂಡು ಹೋಗಿ. ಸೈಲೇಜ್ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದು, ಅಂದರೆ ಗೊತ್ತಿಲ್ಲದವರೇ ಮಾಡಿದರೆ ಚೆನ್ನಾಗಿ ತಿಳ್ಕೊಂಡು ಮಾಡಿ ಅಷ್ಟೇ. ನೀಟಾಗಿ ಅದನ್ನು ನೀಟಾಗಿ ಪ್ರೆಸ್ ಮಾಡ್ಕೊಂಡು ತುಂಬಿ ಕವರ್ ಕಟ್ಟಿಕ್ಕಿದ್ರೆ 2 ವರ್ಷ ಬರುತ್ತೆ ಸರ್ ಸೈಲೇಜು. 2 ವರ್ಷ ನೀವು ಕಟ್ಟಿಕ್ಬಿಟ್ಟು 2 ವರ್ಷ ಆದಮೇಲೆ ತೆಗೀರಿ, ಸೈಲೇಜ್ ಅಂತೂ ಹಾಳಾಗಿರಲ್ಲ. ಅದಾದಮೇಲೆ ಹಾಳಾಗೋದು ಯಾವ ಥರ ಹಾಳಾಗುತ್ತೆ ಅಂದರೆ ಡ್ರೈ ಆಯ್ತಾ ಹೋಗುತ್ತೆ, ಡ್ರೈ ಆಯ್ತಾ ಹೋಗುತ್ತೆ. ಕಲರ್ ಯಾವ ಥರ ಬರುತ್ತೆ ಸರ್ ಅಂದರೆ ತುಂಬ ಜಾಸ್ತಿ ದಿನ ಇಕ್ಕಿದ್ರೆ ಈಚಲೆ ಏನು ಬರುತ್ತಲ್ಲ ಸರ್, ಈ ಖರ್ಜೂರ ಬರುತ್ತಲ್ಲ, ಆ ಕಲರ್ ಬಂದಿರುತ್ತೆ ಅಷ್ಟೇ. ಅದು ನಿಮ್ಗೇನು ಆಗಿರಲ್ಲ, ಅದು ಒಂದು ಹಸು ಇದೇನು ತೊಂದರೆ ಆಗಲ್ಲ. ಆದರೆ ಫಂಗಸ್ ಮಾತ್ರ ಬಂದಿರಬಾರ್ದು, ನೋಡ್ಕೊಂಬಾರಿ. ಅದಕ್ಕೆ ನೀಟಾಗಿ ಕಳ್ತಿರ್ಬೇಕು, ಕೊಳ್ತಿರಬಾರ್ದು. ಕಳಿಯೋದಕ್ಕೂ ಕೊಳೆಯೋದಕ್ಕೂ ತುಂಬ ವ್ಯತ್ಯಾಸ ಇದೆ ರೈತರಿಗೆ, ಅದನ್ನು ತಿಳ್ಕೊಂಬಿಡಿ ಸರ್. ಸೈಲೇಜ್ನ ಏಕದಳ ಧಾನ್ಯಗಳು ಮಾತ್ರ ಮಾಡಬೇಕು. ಏಕದಳ ಧಾನ್ಯ ಅಂದರೆ ಸರ್ ಅದು ಜೋಳದ ಕಡ್ಡಿ, ಅಳಜೋಳದ ಕಡ್ಡಿ, ಮತ್ತು ನಿಮಗೆ ಜವಾರಿ ಜೋಳ ಬರುತ್ತಲ್ಲ ಅದನ್ನು ಮಾಡ್ಬೋದು, ಇಬ್ಣಿ ಜೋಳದ ಕಡ್ಡಿ ಅದನ್ನು ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಎಳೆ ಕಡ್ಡಿ ಮಾಡಬೇಡಿ ಅಷ್ಟರಲ್ಲಿ. ತುಂಬ ಎಳೆ ಕಡ್ಡಿ ಮಾಡಿದರೆ ಕೊಳ್ತೋಗುತ್ತೆ, ಅದು ಕಳೆಯಲ್ಲ, ನಾರಿನಂಶ ಜಾಸ್ತಿ ಇರಬೇಕು ಅದರಲ್ಲಿ. ನೀವು ನೇಪಿಯರ್ನು ಸಹಿತ ಸೈಲೇಜ್ ಮಾಡ್ಬೋದು. ನೇಪಿಯರು ತುಂಬ ಬಲ್ತಿರಬೇಕು ಸೈಲೇಜ್ ಮಾಡೋಕ್ಕೆ. ಎಳೆ ನೇಪಿಯರನ್ನು ಸೈಲೇಜ್ ಮಾಡಿದರೆ ಅದು ಕೊಳ್ತೋಗ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ನಾರಿನಂಶ ಜಾಸ್ತಿ ಇರಬೇಕು ಮೇವಲ್ಲಿ. ಏನು ಬೇಕಾದ್ರೂ ಸೈಲೇಜ್ ಮಾಡ್ಬೋದು. ಏಕದಳ ಧಾನ್ಯದಲ್ಲಿ ಮಾತ್ರ ನೀವು ಸೈಲೇಜ್ ಮಾಡಿ. ದ್ವಿದಳ ಧಾನ್ಯ ನೀವೇನೇ ಆಗಲಿ ಅಲಸಂದೆ ಮಾಡೋಕೆ ಹೋದ್ರೂ, ಅಲಸಂದೆ ಸೊಪ್ಪಿದ್ರೂ ಈ ಮೇವು ಕೊಳ್ತೋಗುತ್ತೆ ಅದು. ಅಲಸಂದೆ ಸೊಪ್ಪು ಸಹಿತ ಇರಬಾರ್ದು, ಸೊಪ್ಪುಗಳು ಜಾಸ್ತಿ ಇರಬಾರ್ದು. ಕೆಲವೊಬ್ರದ್ದು ಏನಂತ ಜೋಳದ ಕಡ್ಡಿಲಿ ಸರ್, ಅಲ್ಲಿ ಜೋಳ ಕಡ್ಡಿ ಜೊತೆಗೇ ಅಲಸಂದೆ ಹಾಕಿರ್ತಾರೆ, ಅವರೇ ಗಿಡ ಹಾಕಿರ್ತಾರೆ. ಅದೆಲ್ಲ ಇದ್ದಾಗ ಸ್ವಲ್ಪ ಕಿತ್ತಾಕ್ಬಿಟ್ಟು ಅದನ್ನು ಬರೀ ಜೋಳದ ಕಡ್ಡಿ ಮಾತ್ರ ನೀವು ಸೈಲೇಜ್ ಮಾಡಬೇಕು. ನೀವೇನಾರ ದ್ವಿದಳ ಧಾನ್ಯ ಯಾವುದೇ ಮಾಡಿದ್ರು ಸರ್ ಕೊಳ್ತೋಗುತ್ತೆ, ಕಳೆಯಲ್ಲ ಸರ್. ಕಳೆಯೋದಕ್ಕೂ ಕೊಳೆಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ರಿ ಅಷ್ಟೇ ರೈತರಿಗೆ. ಇನ್ನೇನು ಜಾಸ್ತಿ ಇನ್ನೇನಿಲ್ಲ. ಆಮೇಲೆ ಹೇಳ್ತಾರೆ ಈಗ ಮಜ್ಜಿಗೆ ಹಾಕಬೇಕು, ಬೆಲ್ಲ ಹಾಕಬೇಕು ಸರ್, ಉಪ್ಪು ಹಾಕಬೇಕು. ಖಂಡಿತ ಒಂದೇ ಒಂದು ರೈತಗಳಲ್ಲಿ ನಾನು ಕೇಳ್ಕೊಳ್ಳೋದು ಅಂದರೆ ಉಪ್ಪನ್ನು ಸೈಲೇಜ್ಗೆ ಜಾಸ್ತಿ ಯೂಸ್ ಮಾಡಬೇಡಿ. ಒಂದು ಟನ್ನಿಗೆ ಅರ್ಧ ಕೆಜಿ ಉಪ್ಪು ಹಾಕಿ ಸಾಕು. ಕೆಲವೊಬ್ರು ನಾನು ನೋಡಿದ್ದೀನಿ, ಲೇಯರ್ ಬೈ ಲೇಯರ್ 1 kg ಹರಿಸ್ತಿದ್ದೀರಾ, ಹಸು ಚೆನ್ನಾಗಲ್ಲ, ಹಸು ಹೊಟ್ಟೆ ಒಳಗಡೆ ಸರ್ ಏನಿಲ್ಲ. ನೀವು ಬರೀ ಉಪ್ಪಲ್ಲಿರೋ ಚಿಪ್ಸ್ ತಿಂದ್ಬಿಟ್ಟು ನೋಡಿ ಎಷ್ಟು ವೈಟ್ ಆಗುತ್ತೆ ನಮ್ಮ ತುಟಿ, ಫುಲ್ ವೈಟ್ ಆಗುತ್ತೆ. ಆ ಕ್ಷಣದಲ್ಲಿ ಆ ತುಟಿನೇ ಒಂಥರ ಮರಗಟ್ಟಂಗೆ ಆಗಿರುತ್ತೆ, ಅದ್ರ ಕರುಳೆಲ್ಲ ಏನಾಗಿರುತ್ತೆ ನೀವು ಯೋಚನೆ ಮಾಡಿ. ಬೆಲ್ಲ ಹಾಕಿ ಒಂದು ಟನ್ನಿಗೆ 2 kgವರೆಗೂ ಬೆಲ್ಲ ಹಾಕ್ಬೋದು, 2ರಿಂದ 2.5 kg ಬೆಲ್ಲ ಹಾಕ್ಬೋದು, ತೊಂದರೆ ಇಲ್ಲ. ಉಪ್ಪು ಹಾಕಲೇಬೇಕು ಅಂತ ಅನಿಸ್ತಾ ನಿಮಗೆ ಅರ್ಧ kg ಹಾಕಿ, ಅದಕ್ಕಿಂತ ಜಾಸ್ತಿ ಅಂತೂ ಬೇಡ. ಯಾಕೆಂದರೆ ಸರ್ ಒಂದು ಹಸುಗೆ ಒಂದು ದಿನಕ್ಕೆ 30 ಗ್ರಾಮ್ ಉಪ್ಪು ಬೇಜಾನಾಗುತ್ತೆ ಒಂದು ದಿನಕ್ಕೆ. ಅಯೋಡಿನ್ ಕಂಟೆಂಟ್ ಅದು ಸಾಕು. ಅದು ಬಿಟ್ಟು ಯಾಕೆಂದರೆ ಸರ್ ಯಾವುದೇ ಫೀಡ್ ಯೂಸ್ ಮಾಡಿದ್ರೂ ಅದ್ರಲ್ಲಿ ಉಪ್ಪು ಇದ್ದೇ ಇರುತ್ತೆ, ಉಪ್ಪು ಹಾಕಿ ಹಾಕಿರ್ತಾರೆ ಅವರು. ನೀವು ಒಂದು 30 ಗ್ರಾಮ್ 20 ಗ್ರಾಮ್ ಯೂಸ್ ಮಾಡ್ಕೊಳ್ಳಿ. ತುಂಬ ಅದೇ ಜಾಸ್ತಿ ಆಗೋಯ್ತು, ಅದೇ ಬೇಜಾನಾಯಿತು, ತುಂಬ ಜಾಸ್ತಿ ಉಪ್ಪನ್ನು ಯೂಸ್ ಮಾಡೋಕೆ ಹೋಗ್ಬೇಡಿ. ಬೆಲ್ಲ ಹಾಕೊಳ್ರಿ ಬೇಕಾದರೆ, ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ ಒಳ್ಳೆ ಅದು. ಮತ್ತು ಮಜ್ಜಿಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ, ಮಜ್ಜಿಗೆ ಒಳ್ಳೇದು, ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ಓಕೆ. ಆದರೆ ಮಜ್ಜಿಗೆ ಹಾಕಿದ್ರೆ ಹುಳಗಳು ಜಾಸ್ತಿ ಬೀಳ್ತವೆ. ಹಂಗಾಗಿ ಮಜ್ಜಿಗೆ ಹಾಕೋ ಅವಶ್ಯಕತೆಯೂ ಇಲ್ಲ. ಒಳ್ಳೇದು ಕಲ್ಚರ್ ಅದು ತುಂಬ ಒಳ್ಳೇದು ಅಂತ ಕೆಟ್ಟದಂತಲ್ಲ, ಹಾಕೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಯಾಕೆ ಯೂಸ್ ಮಾಡ್ತೀರಾ? ಬೇಕಾದರೆ ನಿಮ್ಗೆ ಏನಾದ್ರು ಅನುಭವ ಬೇಕು ಅಂತಂದರೆ ಒಂದು ಮಜ್ಜಿಗೆ ಹಾಕ್ಬಿಟ್ಟು ಮಾಡಿ, ಒಂದು ಮಜ್ಜಿಗೆ ಹಾಕ್ತಿಲ್ಲ ಒಂದು ಬ್ಯಾಗಲ್ಲಿ ಮಾಡಿ, ಚೆಕ್ ಮಾಡಿ ನೋಡಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಎರಡನ್ನೂ ಸೇಮೇ ಬಂದಿರುತ್ತೆ ಸರ್, ಖಂಡಿತ ಸೇಮ್ ಇರುತ್ತೆ. ನೀವು ಚೆಕ್ ಮಾಡಿಸ್ಬಿಟ್ಟು ಬೇಕಾದ್ರೂ ನೋಡಿ, ಅವಶ್ಯಕತೆ ಇಲ್ಲ. ಅವಶ್ಯಕತೆ ಬೆಲ್ಲ ಹಾಕ್ತೀರಾ ಹಾಕಿ, ತೊಂದರೆ ಇಲ್ಲ. ಮಜ್ಜಿಗೆ ಹಾಕ್ತೀರಾ ಒಳ್ಳೆ ಮಜ್ಜಿಗೆ ಹಾಕಿ, ತೊಂದರೆ ಇಲ್ಲ. ತುಂಬ ಹುಳಿ ಬಂದು ಅದೇ ಕೊಳ್ತಿರೋದನ್ನೇ ತಗೊಂಡ್ಬಿಟ್ಟು ಹಸ ತಿನ್ನೋದಕ್ಕಲ್ವ ಅಂತ ಮಾಡಿದ್ರೆ ಕೊಳೆತ ಮೇಲೆ ಸರ್ ಅದು bad bacteria okay, good bacteria ಅಲ್ಲ ಅದು, ಬ್ಯಾಡ್ ಬ್ಯಾಕ್ಟೀರಿಯಾಗಳು ಇರ್ತದೆ, ಅದು ಹರಡ್ತಾ ಹೋಗುತ್ತೆ, ಅದು ನಿಮಗೆ ಸೈಲೇಜ್ನ ಹಾಳು ಮಾಡುತ್ತೆ. ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೇ, ನಿಮಗೆ ಸೈಲೇಜ್ ಅದು ಹಾಳಾಗಿರುತ್ತದು. ಒಳ್ಳೇದು ಯೂಸ್ ಮಾಡಿ, ಬೇಡ ಬಿಡಿ, ಮಜ್ಜಿಗೆನೇ ಯೂಸ್ ಮಾಡೋಕೆ ಹೋಗ್ಬೇಡಿ. ನನ್ನ ಪ್ರಕಾರ ಮಜ್ಜಿಗೆನೇ ಯೂಸ್ ಮಾಡಿಬಿಡಿ. ಉಪ್ಪು ಹಾಕಿದ್ರೆ ಫ್ಯಾಟ್ ಬರುತ್ತೆ ಅಂತ ಹೇಳ್ತೀರಾ ನೀವು, ಉಪ್ಪು ಎಷ್ಟು ಹಾಕಿದ್ರೆ ಅಷ್ಟು ಮಾತ್ರ ಫ್ಯಾಟ್ ಬರುತ್ತೆ. ತುಂಬ ಜಾಸ್ತಿ ಹಾಕಿದ್ರೆ ಫ್ಯಾಟ್ ಡೌನ್ ಮಾಡೋಕ್ಕತ್ತದು. ಜಾಸ್ತಿ ನೀರು, ಹಸುಗಳು ಜಾಸ್ತಿ ನೀರು ಕುಡಿದು ಬೇಕಾಗಿಲ್ಲದೆ ಹೋದಾಗಲೂ ಸುಮ್ಮನೆ ನೀರು ಕುಡಿತಾ ಇರ್ತವೆ ಅದು.
ಹಸು ಯಾಕೆಂದ್ರೆ ಅಷ್ಟು ದಾವ ಆಗ್ತಾ ಇರುತ್ತೆ. ನೀವು ಉಪ್ಪಾಗಿರೋದು ಏನಾದ್ರು ಒಂದು ತಿಂದ್ಬಿಟ್ಟು ನೋಡ್ರಿ, ಜಾಸ್ತಿ ಉಪ್ಪಾಗಿರೋ ತಿಂದರೆ ಪದೇ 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 ಬಾಯಾರಿಸ್ತಾ ಇರುತ್ತೆ. ಮತ್ತು ಸರ್ ಸೈಲೇಜು ಆದಷ್ಟೂ 90 ಡೇಸ್ ಕಡ್ಡಿನ ಯೂಸ್ ಮಾಡಿ, 75 ಡೇಸ್ ಕಡ್ಡಿ ಬೇಡ. ಯಾಕೆಂದರೆ ಅದರಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ. ಹಂಗಾಗಿ ನೀರಿನಂಶ ಕಡಿಮೆ, ಲೈಟಾಗಿ ಕಡಿಮೆ ಆದ ಟೈಮಲ್ಲಿ ನೀವು ಯೂಸ್ ಮಾಡಿದರೆ ನಾನು ಹೇಳ್ದಂಗೆ 2 ವರ್ಷ ಇರುತ್ತೆ. ನೀರಿನಂಶ ಜಾಸ್ತಿ ಇದ್ದಾಗ ಯೂಸ್ ಮಾಡಿದರೆ ತುಂಬ ಕೆಳಗಡೆ ಇರೋದೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ದನಗಳಿಗೆ ಅದನ್ನ ಹಾಕ್ಲೂಬಾರ್ದು. ಅದೊಂದು ನೀವು ಮಾಡ್ಕೊಳ್ರಿ. ಮತ್ತು ಸೈಲೇಜನ್ನು ಯಾವ ಥರ ಮಾಡಬೇಕು ಅಂತ ಹೋದಾಗ ಲೇಯರ್ ಬೈ ಲೇಯರ್ ಆದಾಗ ನೀಟಾಗಿ ಪ್ರೆಸ್ ಮಾಡಬೇಕು, ನೀಟಾಗಿ ತುಂಬಬೇಕು, ಏರ್ ಯಾವುದೇ ಕಾರಣಕ್ಕೂ ಒಳಗಡೆ ಇರಬಾರ್ದು. 90 ದಿನ ಕಡ್ಡಿ ಆದಮೇಲೆ ನೀವು ಯೂಸ್ ಮಾಡಿದರೆ ತುಂಬ ಅಂದರೆ ಅಲ್ಟಿಯಾಗಿ ಬಂದಿರುತ್ತೆ. 45 ಡೇಸ್ ಆದರೂ ಬೇಕು, 21 ಡೇಸ್ ಆದರೂ ಬೇಕು ಮಿನಿಮಮ್ ಸೈಲೇಜ್ ಹಾಕಿ. ಯಾಕೆ ಅಂತಂದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಸೈಲೇಜ್ ಬ್ಯಾಗ್ನ ಬಿಚ್ಚಿಂಗ್ ಓಪನ್ ಮಾಡಿದಾಗ ನಿಮಗೆ ಡ್ರಿಂಕ್ಸ್ ಥರ ಸ್ಮೆಲ್ ಬಂದರೆ ಅದು ಸೈಲೇಜ್ ಅಲ್ಲ, ಅದು ಮೇವೇನಾಗಿಲ್ಲ, ಹಸು ತಿಂದರೆ ಇನ್ನೂ ಏನಾಗಲ್ಲ, ಆ್ಯಕ್ಚುಲಿ ಸೈಲೇಜ್ ಅಲ್ಲ ಅದು. ನೀವು 45 ಡೇಸ್ ಆದಮೇಲೆ ಓಪನ್ ಮಾಡಿ ನೋಡ್ರಿ, ಘಮ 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 ಅನ್ನೋದು ಮಾತ್ರ ಆಗುತ್ತೆ, ಬಿಟ್ಟರೆ ನಿಮ್ಮ ಡ್ರಿಂಕ್ಸ್ ಥರ ರಾವ್ ಹೊಡೆಯಲ್ಲ, ಅದು ಒಂಥರ ರಾವ್ ಥರ ಆಗುತ್ತೆ, ಕಣ್ಣೆಲ್ಲ ಉರಿ ಬರುತ್ತೆ. ಆ್ಯಕ್ಚುಲಿ ಸೈಲೇಜ್ ಕಣ್ಣು ಉರಿನೇ ಬರಬಾರ್ದು ಸರ್. ಇಲ್ಲಿ ನೀವು ಅಬ್ಸರ್ವ್ ಮಾಡ್ತೀರಿ, ಇಲ್ಲೇ ಇದೀವಲ್ಲ ನಾವು, ಎಲ್ಲೂ ಕಣ್ಣು ಉರಿ ಬರ್ತಾ ಇಲ್ಲ ನಿಮಗೆ. ಅದೇ ನೀವು ಏನಾದರೂ ಬೇಗ ಬೇಗ ತೆಗಿತಾ ಇದ್ರೆ ನಿಮಗೆ ಅದಿನ್ನೂ ಫರ್ಮೆಂಟೇಷನ್ ಆಗಿರಲ್ಲ, ಫರ್ಮೆಂಟೇಷನ್ನು ಅಸಿಡಿಟಿ ಎಲ್ಲ ಕ್ಲಿಯರ್ ಆಗಿ ನಮಗೆ ಸೈಲೇಜು ರೆಡಿಯಾಗಿ 45 ಡೇಸಿಗೆ ನಿಂತ್ಕೋಬೇಕು. ಅದು ಒಂದು 21 ದಿನ, ಕನಿಷ್ಠ ಒಂದು 21 ದಿನ ಆದಮೇಲೆ ಹಾಕಿ. ಅಂದರೆ ಬೇಗ ಹಾಕಿದ್ರೆ ತೊಂದರೆ ಅಂತ ಹೇಳ್ತಾ ಇಲ್ಲ ನಾನು, ಹಾಕಿದ್ರೆ ಸ್ವಲ್ಪ ತೊಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಒಂದು ಹಾಕ್ತಾನೆ ಮಾಡ್ತಿದ್ದಂಗೆ ಹಾಕಿದ್ರೆ ಸ್ವಲ್ಪ ಅಸಿಡಿಟಿ ಇನ್ನೂ ಇರುತ್ತೆ, ಇನ್ನೂ ಹಾಕ್ತಾನೆ ಮಾಡ್ತಾ ಇರುತ್ತೆ, ಸ್ವಲ್ಪ ಆಲ್ಕೋಹಾಲ್ ಕಂಟೆಂಟ್ ಟೈಪ್ ಏನೋ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸೇಮ್ ಡ್ರಿಂಕ್ ಸ್ಮೆಲ್ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ ಸ್ಟಾರ್ಟಿಂಗಲ್ಲಿ ನೀವು ತೆಗೆದ್ರೆ. ಅದೇ 45 ಡೇಸ್ ಆದಮೇಲೆ ತೆಗೆದ್ರೆ ನೀವು ಒಂಥರ ಬೆಲ್ಲ ಸ್ಮೆಲ್ ಘಮ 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 ಅಂತ ಇರುತ್ತೆ ನೀವು. ಹಂಗಾಗಿ ನೀವು ಸ್ವಲ್ಪ ಒಂದು ಕನಿಷ್ಠ ಒಂದು 20 ದಿನ ಆದಮೇಲೆ ತೆಗೆದು ಯೂಸ್ ಮಾಡಿ. ಒಟ್ಟಾರೆ ಬೇಕಾಗಿರೋದೇನು ಏರ್ ಪಾಸ್ ಆಗ್ದಂಗೆ ಮಾಡ್ಬೇಕಷ್ಟೇ ಸೈಲೇಜ್ ಮಾಡೋಕ್ಕೆ. ಅದೊಂದು ಸಿಂಪಲ್ ಮೆಥಡ್ ಏನಪ್ಪ ಅಂತಂದರೆ ನೋಡಿ ಸರ್, ಇಷ್ಟೇ ಸಿಂಪಲ್ ಒಂದು ಕಾಂಪೌಂಡ್ ಹಾಕೊಂಡಿದ್ದೀನಿ, ಕೆಳಗಡೆ ಒಂದು ಟಾರ್ಪಲ್ ಹಾಕೊಂಡಿದ್ದೀನಿ, ಮೇಲ್ಗಡೆ 2 ಟಾರ್ಪಲ್ ಹಾಕ್ಬಿಟ್ಟು ಮಣ್ಣು ಹಾಕಿದ್ದೀನಿ ಸರ್. ಇಷ್ಟೇ ಸರ್, ಇಷ್ಟೇ ಸರ್, ನನ್ನ ಪ್ರಕಾರ ಇಷ್ಟೇ ಸೈಲೇಜು. ಸೈಲೇಜು ನಾನು ಗುಂಡಿ ತೆಗಿಸ್ಬೇಕು, ಅದಕ್ಕೆ ಮತ್ತೆ ಕಾಂಕ್ರೀಟ್ ಹಾಕ್ಸ್ಕೊಂಡು 2 ಲಕ್ಷ ಎಲ್ಲ ಖರ್ಚು ಮಾಡ್ಕೊಳ್ಳೋದು, 2 ಲಕ್ಷಕ್ಕೆ 2 ಹಸು ಬರುತ್ತೆ ಸರ್. ಇವಾಗ ಒಂದು 20,000 ಖರ್ಚು ಮಾಡ್ಕೊಂಡು ಮಾಡಿದ್ರೆ ಅದ್ರಲ್ಲಿ ಬರೋ ಆದಾಯನೇ ಸಾಕು. ಸೈಲೇಜ್ ಇದೆಲ್ಲ ನಿಮಗೆ ಆದಾಯ ಕೊಡಲ್ಲ. ಗುಂಡಿ ಮಾಡ್ಕೊಂಡ್ರೆ ನಿಮಗೆ ಶ್ರಮ ಜಾಸ್ತಿ, ಒಳಗಡೆಗೆ ಹೋಗ್ಬೇಕು, ಬಗಿಬೇಕು, ಅದನ್ನು ಮೇಲಕ್ಕೊಬ್ರು ಒರೆಸ್ಬೇಕು, ಮೇಲಕ್ಕೊಬ್ರು ಸುರ್ಕೋಬೇಕು. ಇದು ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರು ಬರ್ತಾರೆ, ತುಂಬ್ಕೊಂತಾರೆ, ಆರಾಮಾಗಿ ಹೋಗ್ತಾರೆ. ನನ್ನ ಪ್ರಕಾರ ಇದೇ ಬೆಸ್ಟ್ ಸೈಲೇಜು, ಇದೇ ಬೆಸ್ಟ್ ಸೈಲೇಜು ನನ್ನ ಪ್ರಕಾರ. ಈ ಥರ ಮಾಡಿದ್ರೇ ಒಳ್ಳೇದು. ಇದು ನನ್ನ ಐಡಿಯಾ. ಮಣ್ಣು ಹಾಕೋದು ಇದೆಲ್ಲ ಮಣ್ಣು ಹಾಕ್ತಾನೆ ಒಂದ್ಸಲ ಮಾಡಿದ್ದೆ, ಗೊತ್ತಾಗ್ದಲ್ಲೇ ನನಗೂ ಮೇಲಕ್ಕೆ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಟಾರ್ಪಲ್ ಹಾಕ್ಬಿಟ್ಟು ಫಸ್ಟ್ ಒಂದು ಸಲ ಟಾರ್ಪಲೆಲ್ಲ ಹಾಕ್ಬಿಟ್ಟೆ, ಕಲ್ಲು ಏರ್ಬಿಟ್ಟೆ ನಾನು. ಕಲ್ಲು ಏರಿದ್ರೂ ಏರ್ ತಗೊಂಡ್ಬಿಡ್ತು. ಆವಾಗ ಗೊತ್ತಾಯಿತು ಎಲ್ಲ ಜಾಗಕ್ಕೂ ಕವರ್ ಆಗಬೇಕಲ್ಲ ಸ್ಮೂತಾಗಿ ಏನು ಮಾಡೋದು ಅಂತ ಐಡಿಯಾ ಮಾಡಿದಾಗ ಮಣ್ಣು ಹಾಕೋದ್ರಿಂದ ಕವರ್ ಆಗುತ್ತೆ ಅಂತ ನಂದೇ ಒಂದು ಐಡಿಯಾ ಮಾಡ್ಕೊಂಡೆ ನಾನು ಅವಾಗ. ಯಾಕೆಂದರೆ ಮಣ್ಣು ಹಾಕೋದು ಎಲ್ಲೂ ನಾನು ಯೂಟ್ಯೂಬಲ್ಲೂ ನೋಡಿಲ್ಲ, ನೀವು ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಮಣ್ಣು ಹಾಕೋದು ನಂದೇ ಆದಂಥ ಐಡಿಯಾ ಮಾಡಿ ಈ ಮಣ್ಣು ಹಾಕೋದ್ರಿಂದ ಏನೂ ಆಗಲ್ವ ಅಂತ ಹೇಳ್ಬಿಟ್ಟು ಆಗ ಮಣ್ಣು ಹಾಕೋದಕ್ಕೆ ನಾನು ಮಾಡ್ಕೊಂಡೆ. ಮಣ್ಣು ಹಾಕೋದ್ರಿಂದ ಏನು ತೊಂದರೆ ಏನಾಗಲ್ಲ, ಒಳಗಡೆ ಬೀಳ್ದಂಗೆ ಟಾರ್ಪಲ್ ಹಿಂದಕ್ಕೆ ಹಾಕೊಂತ ಇರ್ಬೇಕು ಅಷ್ಟೇ, ಸಿಂಪಲ್ ಅದು. ಏನು ಅಂತ ಏನು ಹೆವಿ ಏನಾಗಲ್ಲ ನನ್ನ ಪ್ರಕಾರ ಕೆಲಸ ಅದು. ಇದು ಸಿಂಪಲಾಗಿ ಮಾಡ್ಕೊಳ್ರಿ, ಏನು ಗುಂಡಿ ಎಲ್ಲ ತಕೊಂಡು ನಿಮಗೂ ಶ್ರಮ ಯಾಕೆ ಪಡ್ಕೊಂತೀರಾ? ಬೇಕಾದ್ರೆ ನೀವು ಇವಾಗೆಲ್ಲ ಆಲ್ರೆಡಿ ಹೊರಗಡೆಯಿಂದ ಜೋಳದ ಕಡ್ಡಿ ಕಟ್ ಮಾಡ್ಕೊಂಡು ಬರೋದೇ ಕಮ್ಮಿ ಆಗ್ಬಿಟ್ಟಿದೆ. ಅಲ್ಲೇ ರೆಡಿ ಪುಡಿ ಮಾಡ್ಕೊಂಡು ತಗೊಂಬರ್ತಾ ಇದ್ದಾರೆ ಇವಾಗ. ಇವಾಗ ಏನು ಮಾಡ್ತಾರೆ, ನಮಗೂ ಅಷ್ಟೇ, ಇಲ್ಲಿ ಆರಾಮಾಗಿ ರೋಡು ಬರ್ತಾರೆ, ರಿವರ್ಸ್ ಬಂದ್ಬಿಟ್ಟು ಇಲ್ಲಿ ಸುರಿದ್ಬಿಟ್ಟು ಹೋಗ್ತಾರೆ. ನಾನು ಟಾಪಲ್ಲೆಲ್ಲ ಹಾಸ್ಕೊಂಡಿರ್ತೀನಿ, ಲೆವೆಲ್ ಮಾಡ್ಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊತೀನಿ. ಸಿಂಪಲ್ ಕೆಲಸ ಅದು, ಸಿಂಪಲ್ ಆಗಿಬಿಟ್ಟಿದೆ ಕೆಲಸ ಈಗ. ಇದು 2 ತಿಂಗ್ಳಿಗೆ ಒಂದು ದಿನ ಮಾಡ್ಕೊತೀನಿ ಕೆಲಸನ, ಯಾವಾಗಲೂ ಏನು ಶ್ರಮ ತಾಳಕ್ಕೆ ಹೋಗಲ್ಲ ನಾನು. 2ರಿಂದ 4 ತಿಂಗ್ಳಿಗೆ ಆಗ ಮೇವು ಇರ್ತೀನಿ ಹತ್ರ ಯಾವಾಗಲೂ. 2 ತಿಂಗ್ಳಿಗೆ ಒಂದು ಸಲ ಹಿಂಗೆ ಮಾಡ್ಕೊತೀನಿ. ಖಾಲಿ ಆಗ್ತಿದ್ದಂಗೆ ಒಂದು ಮಾಡ್ಕೊತಾ ಇರ್ತೀನಿ ನಾನು. ಈಗ ಮೇವು ಜಾಸ್ತಿ ಆಗಿರ್ತದೆ, ಒಂದು 20 ದಿನಕ್ಕೆ ಆಗೋಷ್ಟು ಮೇವು ಇದೆ ಇವಾಗ. ಇವಾಗ ಆ ಮೇವನ್ನ ನಾನು ರೆಡಿ ಮಾಡಿಸ್ತಾ ಇದ್ದೀನಿ. ಮೇವು ರೇಟ್ ತುಂಬ ಜಾಸ್ತಿ ಆಗಿದೆ, ಇವಾಗ ಕಡಿಮೆ ಆಗಿರೋದ್ರಿಂದ ಇವಾಗ ಮಾಡಿಸ್ಬಿಡ್ತೀನಿ ನಾನು.